ಆಗಸ್ಟ್ 16ನೇ ತಾರೀಕು ಅದು ಜಡ್ಜ್ಮೆಂಟ್ ಇತ್ತು, ಯಾರಿಗೆ ಪ್ರೈಸ್ ಕೊಡಬೇಕು ಅನ್ನೋಂತ ಇತ್ತು. ಅದು ಓದಿದ್ದೆ, ಕೊಟ್ಟಿದ್ರಲ್ಲಿ ಜಡ್ಜ್ಮೆಂಟ್ ಇದೆ ಅಂತ ಸೋ ಸೋ ಡೇಟ್ ಅಂತ ಬರೀತಾರೆ. ಅದೇ 11ನೇ ತಾರೀಕು ನಾನು ಒಂದು ಕೂತ್ಕೊಂಡು ದೇವ್ರ ಮುಂದೆ ಕೂತಿದ್ದಾಗ, ನಾನು ರಾಯರ ಭಕ್ತ, ರಾಘವೇಂದ್ರ ಸ್ವಾಮಿ ಭಕ್ತ ನಾನು. I am a devotee of Raghavendra Swami. I believe in Raghavendra Swami. ನಾನು ನನ್ನ ಕಷ್ಟ ಹೇಳ್ಕೊಂಡೆ ದೇವರು ರಾಯರ ಹತ್ರ. ರಾಯರೇ, ಇಷ್ಟು ವರ್ಷದಿಂದ ನಾನು ಕಾರ್ಟೂನಲ್ಲಿ ಕಾಂಪಿಟೇಷನಲ್ಲಿ ಮಾಡ್ತಾ ಬರ್ತಾ ಇದ್ದೀನಿ. ಎಷ್ಟೋ cartoon ಕಾಂಪಿಟೇಷನ್, 550, 200 cartoon competition participate ಮಾಡಾಗಿದೆ. ಬೇಕಾದ ಸರ್ಟಿಫಿಕೇಟ್ ಬಂದಿದೆ, ಪುಸ್ತಕಗಳು ಬಂದಿದೆ, ಎಲ್ಲ. ಆದರೆ ದೇವ್ರಿಗೆ ಒಂದು ಕ್ಯಾಶ್ ಅವಾರ್ಡ್ ಬೇಡವೆ ಅಂತ ದೇವ್ರನ್ನೇ ಕ್ವಶನ್ ಕೇಳ್ತಾ ಇದ್ದೆ. ಅಂದರೆ ಯಾರೋ ಫ್ರೆಂಡ್ಸ್ ಜೊತೆ ಮಾತಾಡ್ತೀವಲ್ಲ ಅದೇ ಥರ, ಅದೇ ರೀತಿಯಲ್ಲಿ ನಾವು ರಾಯರ ಜೊತೆ ಮಾತಾಡ್ತಾ ಕೂತಿದ್ದೆ. ಹೇಳಿ, ದೇವರೇ ಕೊಡಿ, ರಾತ್ರಿ ಎಲ್ಲ ವರ್ಕ್ ಮಾಡ್ತೀವಿ, ಬೆಳಗ್ಗೆ ವರ್ಕ್ ಮಾಡ್ತೀನಿ, 24x7 ಲೆಕ್ಕ ಇಟ್ಕೊಂಡು ವರ್ಕ್ ಮಾಡ್ತಾ ಇದ್ದೀನಿ. ಆದರೆ ಒಂದು ಕ್ಯಾಶ್ ಅವಾರ್ಡ್ ಬೇಡವಾ, ಒಂದು 5,000 ಬೇಡವಾ ಅಂತ ಕೇಳಿ ಭೇದ ಮಾಡಿಕೊಂಡು ಮಂಗಳಾರತಿ ಮಾಡಿ ಬಂದೆ. ನೋಡಿ, ಒಂದು ಪವಾಡ ಅಂತಲೇ ತಿಳ್ಕೊಳ್ಳಿ, ಏನೋ ತಿಳ್ಕೊಳ್ಳಿ. 16ನೇ 17ನೇ ತಾರೀಕು ನಮಗೆ ಇಮೇಲ್ ಬಂತು. ಅದರಲ್ಲಿ "Congratulations Panduranga Rao, you won the Unimate award, Unimate Health Award. Congratulation, please send the video of yours." ನನಗೆ ನಂಬಕ್ಕೆ ಸಾಧ್ಯ ಆಗಲಿಲ್ಲ. ನನಗೆ ಬರ್ದಿದಾರೋ ಬೇರೆ ಒಬ್ಬರದೇ ಗೊತ್ತಾಗಿಲ್ಲ. ಅದಕ್ಕೆ ನನಗೆ ಜೀರ್ಣಿಸ್ಕೊಳ್ಳೋದಕ್ಕೆ 3 ದಿವಸ ಬೇಕಾಯ್ತು, ನನಗೇನು ಗೊತ್ತಾಗೋದಕ್ಕೆ, ತಿಳ್ಕೊಳ್ಳೋದಕ್ಕೆ. ಆಮೇಲೆ ಗೊತ್ತಾಯ್ತು ನನಗೆ ಬಂದಿದೆ ಅಂತ. ಆಗ 5,000 ರೂಪಾಯಿಂದು $5,000 ಪ್ರೈಸ್ ನನಗೆ ಕೊಟ್ಟಿದ್ರು ಆ ಟೈಮಲ್ಲಿ. ಅದು ಅಲ್ಲಿ ಬ್ರೆಜಿಲ್ ಲೆಕ್ಕದಲ್ಲಿ 86,000 ಬರಬೇಕಾಯ್ತು. ಅದಕ್ಕಿಂತ ದುಡ್ಡಕ್ಕಿಂತ ಮುಖ್ಯವಾಗಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನನಗೆ ಯೂನಿಮೇಟ್ ಅವಾರ್ಡಲ್ಲಿ ಇಷ್ಟು ವರ್ಷ, ಇಷ್ಟು ವಿಶ್ವದ ಒಂದು 900 ಜನ ಇದ್ದ ಜಾಗದಲ್ಲಿ ನನಗೊಂದು ಅವಾರ್ಡ್ ಸಿಕ್ಕಿದೆ ಅಂದರೆ ಖಂಡಿತ ನನ್ನಿಂದ ಸಾಧ್ಯವೇ ಇಲ್ಲ ಅದು. ಅದು ದೇವರಿಂದಾನೇ ಸಾಧ್ಯ, ರಾಯರಿಂದಾನೇ ಸಾಧ್ಯ ಅಂದ್ಕೊಂಡು ಅವತ್ತಿಂದ ಇವತ್ತೊಂದು ಅದೇ ಅಂದ್ಕೊಂಡು ಅದೇ ನಂಬಿಕೆಯಲ್ಲೇ ಇದ್ದೀನಿ. ಇವತ್ತು ಕೂಡ ನನಗೆ ಅದೇ ನಂಬಿಕೆ ನಂದು. ನನಗಂತೂ ನನ್ನ ಕಾರಣದಿಂದ ಅಲ್ಲ, ಅದು ದೇವರ ಕಾರಣ ಸಿಕ್ಕಿದೆ ಅಂತ ಭಾಳ ಸಂತೋಷ ಆಯಿತು. ಒಂದು ದೊಡ್ಡ ಪವಾಡ ಅಂತ ಲೆಕ್ಕ ಇಟ್ಕೊಳ್ಳಿ.
ನಿಮ್ಗೆ ಇವರ ಕ್ಷೇತ್ರದಲ್ಲಿ, ಬೇರೆ ಕ್ಷೇತ್ರದಲ್ಲಿಯೂ ಇದರ ಈ ಪವಾಡ ಇದೆಯಾ ನಿಮಗೆ? ಅಂದರೆ ಕ್ರಿಕೆಟು ಅದರಲ್ಲೆಲ್ಲ ರಾಘವೇಂದ್ರ.
ಅದು ಪವಾಡ ಏನು ಅಂದರೆ, ಪವಾಡ ಅಂತ ಹೇಳೋಕ್ಕಿಂತ ಹೆಚ್ಚಾಗಿ ನನ್ನ ಅದೃಷ್ಟ ಅಂತ ಹೇಳ್ಬೋದು ಅಷ್ಟೇ. ನೋಡಿ, ಈಗ ನನಗೆ 82 ವಯಸ್ಸು ನಡೀತಾ ಇದೆ. ಈಗ ಇದ್ರಿಗೊಂದು ಆರೋಗ್ಯ ಕೊಟ್ಟಿದ್ದಾನೆ ದೇವರು, ಒಂದು ಸ್ಫೂರ್ತಿ ಅಂತ ಕೊಟ್ಟಿದ್ದಾನೆ, ಇನ್ನು ಮಾಡಬೇಕು ಅಂತ ಹುಮ್ಮಸ್ಸು ಕೊಟ್ಟಿದ್ದಾನೆ. ಅದೇ ಒಂದು ಪವಾಡ. ಈಗ ನನ್ನ ವಯಸ್ಸಿನಲ್ಲಿ ಎಷ್ಟೊಂದು ಜನ ಬರೀ ಕೋಲ್ ಹಿಡ್ಕೊಂಡು ಓಡಾಡ್ಕೊಂಡಿರ್ತಾ ಇರ್ತಾರೆ, ಹೇಳಕ್ ಸಾಧ್ಯ ಇಲ್ಲ, ಕೂತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅಂಥದ್ರಲ್ಲಿ ನನ್ನಲ್ಲಿ ಈ 50 ವರ್ಷದಿಂದ ನಾನು cartoon ಮಾಡ್ಕೊಂಡು ಬರ್ತಾ ಇದ್ದೀನಿ. 28 ವರ್ಷದಿಂದ, 30 ವರ್ಷದಿಂದ ನಾನು ಇಂಟರ್ನ್ಯಾಷನಲ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. ಇದು ಒಂದು ಪವಾಡ ಅನ್ಸುತ್ತೆ ನನಗೆ. ಇದು ಎಲ್ಲರಿಗೂ ಸಾಧ್ಯ ಇಲ್ಲ, ಸಾಧ್ಯವೇ ಇಲ್ಲ ಅದು. ಅದು ಆಗೋದು ಅನುಮಾನನೇ ಆ ಥರ. ಆದರೆ ಆಗಿರೋದು ದೇವ್ರ ದಯೆಯಿಂದ ಆಗಿರ್ಬೇಕೆ ಹೊರತು ನನ್ನಿಂದ ಸಾಧ್ಯ.
ಹ್ಞೂ
ನೋಡೋಣ ಮುಂದೆ ಎಷ್ಟು ವರ್ಷ ಹೇಳ್ಕೊಂಡು ಹೋಗೋದು ಮಾಡಬೇಕು, ನೋಡೋಣ, ಸಾಧ್ಯವಾದಷ್ಟು ಮಾಡಬೇಕು ಎಲ್ಲರೂ ಮೇಲಿನ ಒಂದು ಅಷ್ಟೇ.
ಹ್ಞೂ. ನಿಮ್ಮ ವೈಫು ನಿಮ್ಮ ಕೊಡುಗೆಯಲ್ಲಿ ಎಷ್ಟಿದ್ದಾರೆ ಅವರು ನಿಮ್ಮಲ್ಲಿ? ನಿಮ್ಮ ವೈಫು ಈ ಇತ್ತೀಚೆಗೆ 10 ವರ್ಷ ಆಯ್ತಾ ತೀರಿ ಹೋಗಿ?
8, 7, 7.5 ವರ್ಷ ಆಯಿತು, 7 ವರ್ಷ ಆಯಿತು.
7.5 ವರ್ಷ ಆಯ್ತು. ಅವರು ವೀಣಾ ವಾದಕರು ಅವರು, ವೀಣೆ.
ಅದಷ್ಟೆಲ್ಲ ನನಗೆ ಆ ಥರ ಪತ್ನಿ ಸಿಕ್ಕಿದ್ದು ಒಂದು ರೀತಿ ಲಕ್ ಅಂದರೆ ಅದೃಷ್ಟ ಅಂತಲೇ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಅವಳು ಭಾಳ ಇಂಟ್ರೆಸ್ಟ್ ಬೇರೆ ವಿಷಯದಲ್ಲಿ.
ಹ್ಞೂ
ಅವಳು ಒಳ್ಳೆ ವೀಣೆ ಬಾರಿಸ್ತಾ ಇದ್ರು, ಒಳ್ಳೆ ಹಾಡುಗಾರಿಕೆ ಹೇಳ್ತಾ ಇದ್ರು, ಎಲ್ಲದರಲ್ಲೂ ಆಸಕ್ತಿ.
ಹ್ಞೂ ಹ್ಞೂ ಹ್ಞೂ
ನಾನು ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಒಂದು ಆಸೆ ಇತ್ತು.
ಹ್ಞೂ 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 ಹ್ಞೂ
ನನಗೆಷ್ಟು ಆಸಕ್ತಿ ಇತ್ತು ಅದು ಡಬಲ್ ಆಸಕ್ತಿ ಅವ್ರಿಗಿತ್ತು. ಅದರಿಂದ ನನಗೆ ತೊಂದರೆ ಆಗಲಿಲ್ಲ. ನಾನು ಯಾವುದ್ರಲ್ಲಿ ಮಾಡಬೇಕಾದ್ರೂ ಎಲ್ಲ ರೀತಿಯಲ್ಲೂ ಅವರು ಎಂಕರೇಜ್ ಮಾಡ್ಕೊಂಡು ಬರೋದು, ಅದಕ್ಕೋಸ್ಕರ ಇನ್ನೇನಿಲ್ಲ.
ಹ್ಞೂ ಹ್ಞೂ
ಹೀಗಾಗಿ ಇಲ್ಲಿ ತನಕ ಮಾಡಿದ್ದು ಅವ್ರಿಗೆ ಅರ್ಧ ಕ್ರೆಡಿಟ್ ಎಲ್ಲ ಅವ್ರಿಗೆ ಹೋಗ್ಬೇಕು.
ಹ್ಞೂ. ಈಗ ಮೊಮ್ಮಕ್ಕಳು ಎರಡು ಮೂರು ಜನವಲ್ಲ?
ಇಲ್ಲ, ಮೊಮ್ಮಕ್ಕಳು ಇಬ್ಬರು.
ಇಬ್ಬರು. ಹಾಂ. ಒಬ್ಬ ಇಂಜಿನಿಯರಿಂಗ್ ಆಯ್ತು.
ಇಂಜಿನಿಯರಿಂಗ್ ಆಯಿತು, ಇಂಜಿನಿಯರಿಂಗ್ ಆಯಿತು.
ಹಾಂ. ಇನ್ನೊಬ್ಬ ಸಣ್ಣ ಮಗು.
ಇನ್ನೊಬ್ರು ಈಗ ಹೊಸದಾಗಿ ಆಗಿದೆ, ಲೇಟ್ ಆಯಿತು.
ಹಾಂ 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 ಹಾಂ.
ಮಗನಿಗಾಗಿದ್ದು ಮಗು 12 ವರ್ಷ ಆದಮೇಲೆ ಆಯಿತು. ಹೆಣ್ಣು ಮಗು ಆಗಿದೆ, 2 ವರ್ಷ ಆಯಿತು.
ಹೌದು. ನಿಮ್ಮ ಮೊಮ್ಮಗನಿಗೆ ಇದರಲ್ಲಿ ಚಿತ್ರಕಲೆಯಲ್ಲಿ ಆಸಕ್ತಿ ಇದೆಯಾ?
ನಮಗೆ ಆಸಕ್ತಿ ಇದೆ, ಆದರೆ ಮಾಡೋಕ್ಕೆ ಟೈಮ್ ಇಲ್ಲ.
ಹ್ಞೂ. ಟೈಮ್ ಇಲ್ಲ.
ಎಲ್ಲ ಈ ಟೆಕ್ಕಿ ಅಲ್ವಾ.
ಅವನು ಅದು ಮಣಿಪಾಲದಲ್ಲಿ ಏನೋ ಕಲಿತಿದ್ದಾರಲ್ಲ, ಮಣಿಪಾಲದಲ್ಲಿ ಏನೋ ಕಲಿತಾ ಇದ್ರು.
ಯಾರು ಮಣಿಪಾಲ ಇಲ್ಲ, ನಮ್ಮ ಮೊಮ್ಮಗ ಮಣಿಪಾಲ್ ಕಲ್ತಿದ್ದಾಯ್ತು, ಇಂಜಿನಿಯರ್ ಆಗಿ ಕೆಲಸಗಳಲ್ಲಿ ಪುನಃ ಕೆಲಸದಲ್ಲಿದ್ದಾನೆ ಈಗ.
ಮೊಮ್ಮಗ, ಅದೇ ಮೊಮ್ಮಗ. ಹಾಂ ಹಾಂ
ಅವನು 22 ವರ್ಷ ಈಗ.
ಹಾಂ. ಎಲ್ಲಿದ್ದಾನೆ?
ಈ ಪೂನಾದಲ್ಲಿ ಈಗ 22 ವರ್ಷ ಅವನಿಗೆ ವಯಸ್ಸು.
ಪೂನಾದಲ್ಲಿದ್ದಾನೆ. ಹಾಂ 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 ಹಾಂ
ಅದು ನಮ್ಮ ಮಗಳಿಗೆ ಇನ್ನೂ 2 ವರ್ಷ, ಇನ್ನೊಬ್ರು ಮಗನ ಮಗಳಿಗೆ ಇನ್ನೂ 2 ವರ್ಷ.
ಹಾಂ. ಮಗಳೇಶ. ಹಾಂ. ನಿಮ್ಮ ಜೀವನದ ಅವಿಸ್ಮರಣೀಯ ಘಟನೆ ಯಾವುದು?
ಒಂದಲ್ಲ ಹತ್ತಾರು ಇದೆ, ನೂರಾರು ಇದೆ.
ಒಂದು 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 ಹೇಳೋದಾದರೆ?
ಇಲ್ಲದೆ ಹೇಳ್ಬೇಕು ಟೈಮ್ ತಗೊಳುತ್ತೆ,
ಆ ಟೈಮ್ ಹೇಳ್ದ ಇಮಿಡಿಯೇಟ್ ನೆನಪಾಗೋದು ಯಾವುದು?
ನಾನು ಹೇಳ್ತೇನೆ.
ನಿಮ್ಮ ದುಃಖದ ಕ್ಷಣ ಯಾವ್ದಾರು ಇದೆ? ದುಃಖದ ಕ್ಷಣ?
ಅಂಥದ್ದು ಯಾವುದೂ ಇಲ್ಲ.
ಹಾಂ, ಇಲ್ಲ ಇಲ್ಲ.
ಬೇಕಾದಿರುತ್ತೆ, ಅಪ್ ಅಂಡ್ ಡೌನ್ಸ್ ಅನ್ನೋ ಇದ್ದೇ ಇರುತ್ತಲ್ವ ಲೈಫ್ ಅಂದಮೇಲೆ.
ಹಾಂ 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 ಹಾಂ.
ಪಾರ್ಟ್ ಆಫ್ ಲೈಫ್ ಅಂದ್ಕೊಂಡು ಮುಂದೆ ಸಾಕ್ತಾ ಇರ್ಬೇಕಲ್ವ.
ಹೌದಾ?
ಆಯ್ತು,
ವರ್ಷಕ್ಕೆ ಎಷ್ಟು ಚಿತ್ರ ಬರೀತೀರಿ ನೀವು?
ಅದು ಲೆಕ್ಕ ಇಟ್ಟಿಲ್ಲ.
ಅಲ್ಲ, ಇಂಟರ್ನ್ಯಾಷನಲ್ ಬಹುಮಾನ ಕಾಂಪಿಟೇಷನ್ಗಳೆಲ್ಲ.
ಒಂದು 20 ಮಾಡ್ಬೋದು.
20 ಮಾಡ್ಬೋದು.